Hi hello friends, Vikas Cine ಸ್ಟುಡಿಯೋಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ವಿಕಾಸ್ ಸಿನಿ ಸ್ಟುಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ, ಈ ದಿವಸ ಶಿವಪ್ರೇಮಂ ಚಿತ್ರದ ಬಗ್ಗೆ ಮಾತನಾಡೋಣ. ಶಿವಪ್ರೇಮಂ ಚಿತ್ರವನ್ನು ನಿರ್ದೇಶನ ಮಾಡುತ್ತಿರುವವರು KRajsharan ಅಂತ. ಈ ಹಿಂದೆ ಎಮ್ಮೆ ತಿಮ್ಮ ಮತ್ತು ಮೊದಲ ಮಳೆ ಎಂಬ ಚಲನಚಿತ್ರಗಳನ್ನು ನಿರ್ದೇಶನ ಮಾಡಿ ಈಗ ಮೂರನೇ ಚಿತ್ರವಾದ ಶಿವಪ್ರೇಮಂ ಚಿತ್ರಕ್ಕೆ ಕೈ ಹಾಕಿದ್ದಾರೆ. ಈ ಚಿತ್ರ ಡಿಸೆಂಬರ್ 14 ಬೆಂಗಳೂರಿನ ಯಲಹಂಕದ ಶಿವಮಂದಿರದಲ್ಲಿ ಈ ಶಿವಪ್ರೇಮಂ ಚಿತ್ರದ ಮುಹೂರ್ತ ನೆರವೇರಿತು. ಆ ದಿವಸ ಚಿತ್ರಕ್ಕೆ ಸಂಬಂಧಪಟ್ಟಂಥ ಎಲ್ಲ ನಟ ನಟಿಯರು ಬಂದು ಚಿತ್ರದ ಮುಹೂರ್ತದಲ್ಲಿ ಪಾಲ್ಗೊಂಡು ಸಂಭ್ರಮಿಸಿದರು. ಆ ದಿನದಂದು ಚಿತ್ರದ ಕೆಲವು ಸೀನ್ಗಳನ್ನು ಶಿವಮಂದಿರದಲ್ಲಿಯೇ ಚಿತ್ರೀಕರಣ ಮಾಡಲಾಯಿತು. ಈಗ ಭರದಿಂದ ಚಿತ್ರೀಕರಣ ಸಾಗುತ್ತಿದೆ. ಆ ಚಿತ್ರೀಕರಣದ ಕೆಲವು ಫೋಟೋಸ್ಗಳನ್ನು ನಿಮಗೆ ಇಲ್ಲಿ ಹಾಕುತ್ತಿದ್ದೇನೆ. ಯಾವುದೇ ವಿಘ್ನ ಬಾರದೆ ಈ ಚಲನಚಿತ್ರವು ಸಾಗಲಿ ಅಂತ ಹೇಳ್ತಾ, ಈ ಚಿತ್ರದ ಹೀರೋ ಆಗಿ Arya ಅವರು ನಟಿಸುತ್ತಿದ್ದಾರೆ. ಅವರು ಈ ಹಿಂದೆ ಕ್ಯಾಂಪಸ್ ಕ್ರಾಂತಿ ಎಂಬ ಚಿತ್ರದಲ್ಲಿ ನಟಿಸಿದ್ದರು. ಈಗ ಶಿವಪ್ರೇಮಂ ಚಿತ್ರವನ್ನು ನಟಿಸುತ್ತಿದ್ದಾರೆ. ಮತ್ತು ಈ ಚಿತ್ರದ ಕೆಲವು ನಟ ನಟಿಯರು ಈ ಫೋಟೋಗಳಲ್ಲಿ ಇದ್ದಾರೆ. ಇನ್ನೂ ಪಾತ್ರದ ಆಯ್ಕೆಗಳು ನಡೆಯಬೇಕಿದೆ ಮತ್ತು ಹೀರೋಯಿನ್ ಸಹ ನಡೆಯಬೇಕಿದೆ ಎಂದು ಚಿತ್ರತಂಡ ತಿಳಿಸಿದೆ. ಈ ಚಲನಚಿತ್ರವು ಬೆಂಗಳೂರಿನ ಹಲವೆಡೆ ಶೂಟಿಂಗನ್ನು ಮಾಡಲಿದೆ ಎಂದು ತಿಳಿಸಿ, ಮುಂಬೈ ಮತ್ತು ಉತ್ತರ ಕರ್ನಾಟಕದ ಬಿಜಾಪುರದಲ್ಲಿಯೂ ಸಹ ಚಿತ್ರದ ಶೂಟಿಂಗ್ ನಡೆಯಲಿದೆ ಅಂತ ತಿಳಿಸಿದ್ದಾರೆ. ಚಿತ್ರವು ಅತಿ ಬೇಗವಾಗಿ ಶೂಟಿಂಗ್ ಮುಗಿಸಿ ಚಿತ್ರಮಂದಿರಗಳಿಗೆ ಬರಲಿದೆ ಅಂತ ತಿಳಿಸಿದ್ದಾರೆ. ಇನ್ನೂ ಹೆಚ್ಚಿನ ವಿಷಯವನ್ನು ಹೊತ್ತುಕೊಂಡು ಬರುವೆ. ಅಲ್ಲಿಯ ತನಕ ವಿಕಾಸ್ ಸಿನಿ ಸ್ಟುಡಿಯೋವನ್ನು ನೋಡ್ತಾ ಇರಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.